ರಾಜ್ಯದ ಜನರು ಕೂಡ ಗಮನಿಸಿದ್ದಾರೆ, ದೇಶದ ಜನರು ಕೂಡ ಗಮನಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿ ಹನ್ನೊಂದು ವರ್ಷಗಳು ಕಳೆದರೂ ಸಹ ಅವರ ಜನಪ್ರಿಯತೆ ದಿನೇ ದಿನೇ ಹೆಚ್ಚಾಗ್ತಿದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಒಂದಂತೂ ಸತ್ಯ, ಇವತ್ತು ಜಗತ್ತಿನ ಜಿಯೋ ಪೊಲಿಟಿಕ್ಸ್ ನಾವು ಗಮನಿಸ್ತಾ ಇದ್ದೇವೆ. ಯಾವ ರೀತಿ ರಷ್ಯಾ ಯುಕ್ರೇನ್ ವಾರ್ ನಡೀತಾನೆ ಇದೆ ಎರಡು ವರ್ಷ ಕಳೆದ್ರು ಸಹ, ಯಾವ ರೀತಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಸಮಸ್ಯೆ ಪ್ರಾರಂಭ ಆಗಿದೆ ಅಂದ್ರೆ ಇಡೀ ಜಗತ್ತಿನಲ್ಲಿ ಒಂದು ರೀತಿ ಯುದ್ಧದ ವಾತಾವರಣ. ಇಂಥ ಸಂದರ್ಭದಲ್ಲಿ ಒಂದು ದಿಟ್ಟ ನಾಯಕತ್ವ ಕೂಡ ಅಷ್ಟೇ ಅತ್ಯಗತ್ಯ. ಅಂತ ಒಂದು ದಿಟ್ಟ ನಾಯಕತ್ವವನ್ನ, ದೇಶದ ಜನತೆಗೆ ವಿಶ್ವಾಸ ಬರ್ತಕ್ಕಂಥ ಒಂದು ದಿಟ್ಟ ನಾಯಕತ್ವವನ್ನ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ ಅನ್ನೋದು ಬಹಳ ಗಮನಾರ್ಹ ಅಂಶ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಗೆ ಹೆಮ್ಮೆ ಇದೆ. ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಸದೃಢವಾಗಿ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ. ಮುಂದೂ ಕೂಡ ಇದೇ ವೇಗದಲ್ಲಿ ಭಾರತ ಅಭಿವೃದ್ಧಿನ ಕಾಣುತ್ತದೆ. ಏನು ಅವರ ಕನಸಿದೆ, ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗ್ಬೇಕು. ಆ ಕನಸು ನನಸಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಾಲ್ತುಳಿತಕ್ಕೆ ಕಾರಣ ಇಬ್ಬರು ವ್ಯಕ್ತಿಗಳು, ಒಂದು ರಾಜ್ಯದ ಮುಖ್ಯಮಂತ್ರಿಗಳು, ಮತ್ತೊಬ್ಬರು ರಾಜ್ಯದ ಉಪಮುಖ್ಯಮಂತ್ರಿಗಳು. ಕಾಲ್ತುಳಿತಕ್ಕೆ ಕಾರಣರು ಪೊಲೀಸ್ ಅಧಿಕಾರಿಗಳಲ್ಲ. ಮೊನ್ನೆ ಏನು ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಅವಿವೇಕತನದಿಂದ ನಡ್ಕೊಂಡಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮೆರವಣಿಗೆ ಕಾರ್ಯಕ್ರಮ ಮಾಡಬೇಕು ಅಂದಾಗಲೂ ಸಹ ಅಲ್ಲಿ ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ತರಾತುರಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ವ್ಯವಸ್ಥೆ ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲ ಅಂತೇಳಿ ಲಿಖಿತವಾಗಿ ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ. ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಗಳು ಮೆರವಣಿಗೆ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು ಅಂದಾಗ ಅಲ್ಲೂ ಕೂಡ ಲಿಖಿತವಾಗಿ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆಯವರು, ಯಾವುದೇ ಕಾರಣಕ್ಕೂ ತರಾತುರಿಯಲ್ಲಿ ಮಾಡಬಾರ್ದು ಅಂತೇಳಿ. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಮಧ್ಯೆ ಇದ್ದಂತ ಪೈಪೋಟಿ, ಆರ್ ಸಿ ಬಿ ಗೆಲುವಿನಲ್ಲಿ ಪುಕ್ಕಟೆ ಪ್ರಚಾರವನ್ನ ತಪ್ಕೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು, ನಾನು ತಪ್ಕೊಳ್ಬೇಕು, ನಾ ರಾಜ್ಯದ ಉಪಮುಖ್ಯಮಂತ್ರಿ ಅಂತೇಳಿ ಇವ್ರ ಮಧ್ಯೆ ಪೈಪೋಟಿ ನಡೀತು. ಇದರ ಪರಿಣಾಮವಾಗಿ ಅಲ್ಲಿ ಕಾಲ್ತುಳಿತ ಆಗಿರುವಂತದ್ದು. ಇದರ ಪರಿಣಾಮ ಹನ್ನೊಂದು ಜನ ಪ್ರಾಣ ಕಳೆದುಕೊಂಡ್ರು, ನೂರಾರು ಜನ ಗಾಯಾಳುಗಳಿದ್ರು. ಹಾಗಾಗಿ ರಾಜ್ಯ ಸರ್ಕಾರವೇ ನೇರ ಹೊಣೆ ಇದರಲ್ಲಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಅವಿವೇಕತನದ ನಿರ್ಧಾರ ಇವತ್ತು ಅವತ್ತೇನ್ ತೆಗೆದುಕೊಂಡ್ರು, ಅದರ ಪರಿಣಾಮನೇ ಮುಖ್ಯಮಂತ್ರಿ ಟ್ವೀಟೇ ಮಾಡಿದ್ರು, ಬನ್ನಿ ಎಲ್ಲರೂ ಬನ್ನಿ, ಸಂಭ್ರಮ ಆಚರಣೆಯಲ್ಲಿ ಪಾಲ್ಗೊಳ್ಳಿ. ಸೊ ಹಾಗಾಗಿ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ಬೆಂಗಳೂರು ಮಹಾನಗರದಲ್ಲಿ ನಡೆದಂತ ಆರ್ ಸಿ ಬಿ ಆ ವಿಕ್ಟರಿ ಸೆಲೆಬ್ರೇಷನ್ ಅಲ್ಲಿ ಏನ್ ಕಾಲ್ ತುಳಿತ ಆಗಿದೆ, ರಾಜಕೀಯವಾಗಿ ನಾನು ಆರೋಪ ಮಾಡ್ತಾ ಇಲ್ಲ, ನೇರವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೊಣೆಗಾರ ಇದರಲ್ಲಿ. ಆದ್ರೆ ಅಮಾಯಕ ಅಧಿಕಾರಿಗಳನ್ನ ಬಲಿ ಕೊಡ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ಅಲ್ಲ, ಅವರು
ಹಾಗಾಗಿ ಅಲ್ಲಿರ್ತಕ್ಕಂಥ ಘಟನೆಗೂ ಅಹಮದಾಬಾದ್ ಘಟನೆಗೂ ತುಲನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಅಪೋಸಿಷನ್ ಒತ್ತಡನೇ ನಾವು ನೀವು ಟ್ವೀಟ್ ಮಾಡಿದ್ರೆ
ನಾವೆಲ್ಲಿ ಒತ್ತಡ ಮಾಡಿದ್ದೇವ್ರಿ ಕೇಳ್ರಿ ಇಲ್ಲಿ ಹಣ ನೀವ್ ಹೇಳ್ತಾರೆ ಸರಿ ಇದೆ, ಸರಿಯಪ್ಪ, ಆ ವಿಚಾರಕ್ಕೆ ಬರ್ತಾ ಇದ್ದೇನೆ.
ನೀವು ಟ್ವೀಟ್ ಮಾಡಿದ್ರೆ ಅಂತ.
ಆರ್ ಸಿ ಬಿ ಗೆದ್ದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಜನ ಸಂಭ್ರಮಾಚರಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಎಲ್ಲಾ ನಗರದಲ್ಲಿ ಎಲ್ಲಾ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಸಂಭ್ರಮಾಚರಣೆ ಮಾಡಿದ್ದಾರೆ. ಅದು ಸಂತೋಷ ತರ್ತಕ್ಕಂಥ ವಿಚಾರ. ಜನರ ಭಾವನೆಗೆ ಸ್ಪಂದನೆ ಮಾಡುವಂತದ್ದು ನಮ್ಮ ನಾವು ಕೂಡ ಮಾಡಿದ್ದೇವೆ. ಆದ್ರೆ ರಾಜ್ಯ ಸರ್ಕಾರ ಅದನ್ನು ಮೆರವಣಿಗೆ ಮಾಡ್ತಕ್ಕಂಥ ಅವಶ್ಯಕತೆ, ಅಲ್ಲಿ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇರಲಿಲ್ಲ. ವಿಧಾನಸೌಧ ಆಗ್ಲಿ, ವಿಧಾನಸೌಧದ ವಿಧಾನಸೌಧ ಒಂದು ಅದು ಅದರದ್ದೇ ಆದಂತ ಒಂದು ಇತಿಹಾಸ ಇದೆ. R C B victory celebration ಮಾಡೋದು ಬೇರೆ, ಸಾಮಾನ್ಯ ಜನರು ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಬೇರೆ. ಆದ್ರೆ ಸರ್ಕಾರವೇ ಹೊಣೆ ಹೊತ್ಕೊಂಡು ವಿಧಾನಸೌಧದ ಮುಂದೆ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಬೇರೆ.
ಅಲ್ಲ, ಚಿನ್ನಸ್ವಾಮಿ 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 ಅಲ್ಲಿ ಸ್ಟೇಡಿಯಂ ಅಲ್ಲಿ ಸತ್ತಿರೋದು, ವಿಧಾನಸೌಧ ಮೆಟ್ಲ ಮೇಲೆ ಯಾರು ಸತ್ತಿಲ್ಲ ಅಲ್ಲಿ ಅಂತ CM.
ಅಲ್ಲ, ಮಾಡಿದ ತಪ್ಪ ಅಂತ ಕೇಳ್ತಾರೆ.
K S C A, Karnataka State Cricket Association, R C B, D N A agency, ಮೂರು ಜನನು ಕೂಡ, ಮೂರು ಏಜೆನ್ಸಿ ಸಂಸ್ಥೆಗಳು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ವಿಧಾನಸೌಧದ ಮುಂದೆ ಏನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದಿದ್ರು, ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಜನನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ನುಗ್ಗಿದ್ರು, ಪ್ಲೇಯರ್ಸ್ ಗಳನ್ನ ನೋಡ್ಬೇಕು ಅಂತೇಳಿ. ವಿಧಾನಸೌಧದ ಮುಂದೆ ಆಟಗಾರರು ನೋಡಕ್ ಅವಕಾಶ ಆರ್ ಸಿ ಬಿ ಫ್ಯಾನ್ಗಳು ಸಿಗಲೇ ಇಲ್ಲ ಅಂದೆ. ಯಾಕಂದ್ರೆ ಪಾಪ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರ ಕುಟುಂಬದ ಸದಸ್ಯರು ಮುತ್ಕೊಂಡು ಸೆಲ್ಫಿಗಳನ್ನ ನೋಡ್ಕೊಂಡು, ಹಾಗಾಗಿ ಜನರು ಆಕ್ರೋಶ ಭರಿತರಾಗಿ ಅಲ್ಲಿ ಅವಕಾಶ ಸಿಗಲಿಲ್ಲ ಅಂದ್ರೆ ಎಲ್ಲ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ನುಗ್ಗಿದ್ದಾರೆ ಅನ್ನೋದನ್ನ ಹೈಕೋರ್ಟ್ ಅಲ್ಲೂ ಕೂಡ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹೇಳಿಕೆನೆ ಬಹಳ ಅಂದ್ರೆ ಪ್ರಬುದ್ಧತೆಯಿಂದ ನೀಡಿಲ್ಲ ಅವರ ಹೇಳಿಕೆಯನ್ನ. ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ವಿಧಾನಸೌಧ ಮುಂದೆ ಎಲ್ಲ ಸರಿ ಹೋಗಿದೆ, ಚಿನ್ನಸ್ವಾಮಿ ಮುಂದೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಡಿ ಕೆ ಶಿವಕುಮಾರ್ ಅವರು ಹೊಣೆಗಾರಿಕೆನ ಹಾಕಿದ್ರು ಅಷ್ಟೇ, ಅವ್ರು ತಪ್ಪಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅಲ್ಲ, ನೀವ್ ಹೇಳ್ತಾ ಇದ್ದೀರಾ ಫೋಟೋ ಶೂಟ್ ಅಂತ ಹೇಳಿ ವಿಧಾನಸೌಧ,
ಪ್ರಿಯಾಂಕರ್ ಹೇಳ್ತಾರೆ, ಆ ಹುಚ್ಚು ಮೋದಿಗಿದೆ, ನಮ್ಗಿಲ್ಲ ಅಂತ.
ನೋಡ್ರಿ, ಪ್ರಿಯಾಂಕ್ ಅವರು ಎಲ್ಲ ಇಲಾಖೆಗಳ ಸರ್ದಾರರು. ಅವರು ಈ ಅವ್ರ ಹೇಳಿಕೆಗಳನ್ನ ಉತ್ತರ ಕೊಟ್ಕೊಂಡು ಕೂರೋದಿಲ್ಲ. ಆದ್ರೆ ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ. ಮುಖ್ಯಮಂತ್ರಿಗಳ ಸವಾಲಾಗ್ತೇನೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಿರಂಗ ಚರ್ಚೆಗೆ ಬರಲಿ ಈ ವಿಚಾರದಲ್ಲಿ. ಮುಖ್ಯಮಂತ್ರಿಗಳ ತಪ್ಪೇನಿದೆ, ಉಪಮುಖ್ಯಮಂತ್ರಿಗಳ ತಪ್ಪೇನಿದೆ ಈ ವಿಚಾರದಲ್ಲಿ ಬಹಿರಂಗ ಚರ್ಚೆ ಮಾಡೋಣ.
ಅವ್ರು ಹೇಳಿ, ಅಹಮದಾಬಾದ್ ಘಟನೆಗೆ ಸಂಬಂಧಪಟ್ಟಂತೆ ವಿಮಾನ ದುರಂತಕ್ಕೆ ಖಂಡ್ರೆ ಅವರು ಆಗ್ರಹ ಮಾಡಿದ್ದಾರೆ, ವಿ- ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು.
ಅಹಮದಾಬಾದ್ನಲ್ಲಿ ನಡೆದಂತ ದುರ್ಘಟನೆ ಬಹಳ ದುಃಖ ತರ್ತಕ್ಕಂಥದ್ದು. ದೇಶದ ಪ್ರತಿಯೊಬ್ಬ ಭಾರತೀಯರು ಕೂಡ ಮೊನ್ನೆ ಬಹಳ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಆ ಘಟನೆ ಯಾಕಾಯ್ತು, ಏನಾಯ್ತು, ಈಗಾಗಲೇ ತನಿಖೆ ಪ್ರಾರಂಭ ಆಗಿದೆ. ಎರಡು ಬ್ಲಾಕ್ ಬಾಕ್ಸ್ಗಳು ಏನ್ ಹೇಳ್ತೇವೆ ಅದು ಕೂಡ ಸಿಕ್ಕಿರುವಂತದ್ದು. ಮತ್ತೆ ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟತೆ ಇದೆ. ಈ ರೀತಿ ದುರ್ಘಟನೆ ನಡೆಯಬಾರ್ದಿತ್ತು, ಮುಂದೂ ಕೂಡ ನಡೆಯಬಾರ್ದು, ಸರಿಯಾದ ರೀತಿ ತನಿಖೆ ಆಗ್ಬೇಕು ಅಂತ ಹೇಳಿ ಬಹಳ ಗಂಭೀರವಾಗಿ ಇದ್ರ ಬಗ್ಗೆ ಚಿಂತನೆ ನಡೆದಿದೆ. ತನಿಖೆನೂ ಕೂಡ ಪ್ರಾರಂಭ ಆಗಿದೆ. ಈ ತರ ವಿಚಾರದಲ್ಲಿ ಇವತ್ತು ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ. ಯಾವುದು ಕೂಡ ಮುಗಿಯೋದಿಲ್ಲ, ನಿರಂತರ ನಡೀತಾ ಇರ್ತದೆ, ಮುಂದೆ ಕೂಡ ನಡೀತದೆ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ಬೇಕಾ? ರಾಜ್ಯದಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ತರ್ತೀವಿ ಅಂತ ಹೇಳಿ ಈ ಕರಡು ಸಿದ್ಧ ಆಗಿದೆ. ಸಚಿವ ಸಂಪುಟದಲ್ಲಿ
ನೋಡ್ರಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ವಿವೇಚನೆಯಿಂದ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅನ್ನುವ ಅರಿವು ಅವ್ರಿಗೆ ಇರಬೇಕಾಗಿತ್ತು. ಇದೇ ಮೊದಲ ಬಾರಿ ಆಗಿರ್ತಕ್ಕಂಥದ್ದಲ್ಲ. ವರ್ಲ್ಡ್ ಕಪ್ ಗೆದ್ದಾಗಲೂ ಕೂಡ ಮೆರವಣಿಗೆಗಳಾಗಿದ್ದಾವೆ. ಮಹಾರಾಷ್ಟ್ರ ಮುಂಬೈನಲ್ಲಿ I P L match ಗೆದ್ದಾಗಲೂ ಕೂಡ ಅಲ್ಲೂ ಕೂಡ ಮೆರವಣಿಗೆ ಆಗಿದೆ, ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರಿದ್ದಾರೆ. ರಾಜಸ್ಥಾನ I P L ಗೆದ್ದಾಗ ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರಿದ್ದಾರೆ. ಇದೇನ್ ಮೊದಲ ಬಾರಿಗೆ ಆಗಿರ್ತಕ್ಕಂಥದ್ದಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಪುಕ್ಕಟ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಕ್ಕಂಥ ಹಪಾಹಪಿ ಏನಿತ್ತು ಅದಕ್ಕೆ ಇವತ್ತು ಹನ್ನೊಂದು ಜನ ಅಮಾಯಕರು ಬಲಿ ಕೊಟ್ಟಂತಾಗಿದೆ.
ಈ ಮ್ಯಾನೇ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ಜಾರಿ ಬಿಜೆಪಿ ಬೆಂಬಲ ಕೊಡುತ್ತಾ?
ಏನ
ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಕಾನೂನು ತರ್ತೀವಿ ಅಂತ ಹೊರಟಿದ್ದಾರೆ. ಈಗ ಕರಡು ಸಿದ್ಧ ಆಗಿದೆ. ಈಗ ಮುಂದಿನ ಸಚಿವ ಸಂಪುಟದಲ್ಲಿ ಜಾರಿ ಮಾಡ್ಲಿಕ್ಕೆ
ಆ ರೀತಿ ಸಾಕಷ್ಟು ತರ್ತಾರೆ, ಬೀಸೋದಣ್ಣ ತಪ್ಪಿಸ್ಕೊಳ್ತಾರೆ.
ಬಿಜೆಪಿ ಇಲ್ಲ, ಬಿಜೆಪಿ ಸಪೋರ್ಟ್ ಮಾಡ್ತದ.
ಅವ್ರು ಫಸ್ಟ್ ತರ್ಲಿ, ಏನ್ ಕರಡು ಅಂತ ನೋಡೋಣ. ನೋಡಿದ್ವಿ ಈಗೆಲ್ಲ ಬೇರೆ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ. ಫಸ್ಟ್ ಅದ್ ಬರ್ಲಿ ಕರಡು, ಆಮೇಲೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಆಗ್ತದೆ.
ಈ ಈ ರೀತಿ ಘಾತುಕ ಘಟನೆಗಳು ಈ ಹಿಂದೆ ಕೂಡ ಸಾಕಷ್ಟು ಆಗಿದಾವೆ. ಬಿಜೆಪಿ ಜಸ್ಟ್ ಪ್ರಚಾರಕ್ಕಾಗಿ ರಾಜೀನಾಮೆ ಕೇಳ್ತಾ ಇದ್ದಾರೆ ಅಂತ ಅಂದ್ರೆ ಈ ರೀತಿ ಘಟನೆಗಳು ಸಾಕಷ್ಟು ನಡೆದಿದೆ ಹಿಂದೆ ಕೂಡ.
ನಾನು ಓಪನ್ ಕಾಲ್ ಕೊಡ್ತಾ ಇದ್ದೀನಲ್ಲಪ್ಪ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಿರಂಗ ಚರ್ಚೆಗೆ ಬರ್ಲಿ. ವಿಧಾನಸೌಧ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಯಾವ ರೀತಿ ರಾಜ್ಯ ಸರ್ಕಾರ ವೈಫಲ್ಯಗಳು ಆಗಿದ್ದೋ ಬಹಿರಂಗ ಚರ್ಚೆ ಮಾಡೋದು ನಾವು ತಯಾರಿದ್ದೇವೆ. ಧನ್ಯವಾದ, thank you.
Sir, ಈಗ ಇನ್ನೊಂದು ಇದು.